ಭಾರತೀಯ ನೌಕಾಪಡೆಯಲ್ಲಿ ಉದ್ಯೋಗಾಕಾಂಕ್ಷಿಗಳಿಗಾಗಿ ಅಧಿಕೃತ ಅರ್ಜಿ ಆಹ್ವಾನಿಸಲಾಗಿದ್ದು, ಹುದ್ದೆಯ ವಿವರ ಇಂತಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ 910. ಹುದ್ದೆಗಳು ಸೀನಿಯರ್ ಡ್ರಾಟ್ಸ್ಮನ್ ಎಲೆಕ್ಟ್ರಿಕಲ್ ಮೆಕ್ಯಾನಿಕಲ್ ವಿಭಾಗಗಳಲ್ಲಿ, chargeman, senior draughtsman construction cartography ornament ವಿಭಾಗಗಳಲ್ಲಿ, ಟ್ರೇಡ್ಸ್ಮನ್ ಮೇಟ್ ಗ್ರೂಪ್ ಸಿ ಮತ್ತು ಚಾರ್ಜ್ಮನ್ ಫ್ಯಾಕ್ಟರಿ. ವಿದ್ಯಾರ್ಹತೆ ಚಾರ್ಜ್ಮನ್ ಡಿಪ್ಲೊಮಾ ಅಥವಾ ಬಿಎಸ್ಸಿ ಆಗಿರಬೇಕು. Senior draughtsman electrical mechanical construction cartography ವಿಭಾಗಗಳಲ್ಲಿ ಡಿಪ್ಲೊಮಾ ಅಥವಾ ITI, senior draughtsman ornament ITI, tradesman mate group C SSLC. ವಯೋಮಿತಿ ಕನಿಷ್ಠ 18, ಗರಿಷ್ಠ 25 ವರ್ಷ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ 31-12-2023. ಅರ್ಜಿ ಶುಲ್ಕ ಸಾಮಾನ್ಯ ಮತ್ತು ಒಬಿಸಿ ಅಭ್ಯರ್ಥಿಗಳಿಗೆ 295, ಎಸ್ಸಿ, ಎಸ್ಟಿ, ಪಿಡಬ್ಲ್ಯೂಡಿ, ಮಾಜಿ ಸೈನಿಕ, ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ. ವೇತನ ಶ್ರೇಣಿ: ಚಾರ್ಜ್ಮನ್ ಡ್ರಾಟ್ಸ್ಮನ್ 35,400ರಿಂದ 1,12,400, ಟ್ರೇಡ್ಸ್ಮನ್ 18,000ರಿಂದ 56,900. ಆಯ್ಕೆ ವಿಧಾನ: ಲಿಖಿತ ಪರೀಕ್ಷೆ, ಮೆಡಿಕಲ್ ಟೆಸ್ಟ್, ನಂತರ ಮೂಲ ದಾಖಲೆಗಳ ಪರಿಶೀಲನೆ ಇರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ.